ನ್ಯೂಸ್ ಇದೆ. ಏನಂದರೆ, ಈ ವಿದೇಶದಿಂದ ಅಂದರೆ ಗಲ್ಫ್ ರಾಷ್ಟ್ರ ಇರ್ಬೋದು ಅಥವಾ ಅಮೆರಿಕನ್ ಇರ್ಬೋದು, ಆಫ್ರಿಕಾದವರು ಜಾಸ್ತಿಯಾಗಿ ಎಜುಕೇಷನ್, ನರ್ಸಿಂಗ್ ಕಲೀಲಿಕ್ಕೆ ಮತ್ತು ಟೂರಿಸ್ಟ್ ವೀಸಾ ಬರ್ತಾರೆ. ಈ ಬೆಂಗಳೂರಿನ ಪೊಲೀಸ್ನವರು ಒಂದು ಇನ್ಫಾರ್ಮೇಶನ್ ಎಲ್ಲರ ಮನೆಯವ್ರಿಗೆ ಬಾಡಿಗೆ ಕೊಡುವಾಗ ಎಲ್ರಿಗೂ ಹೇಳಿದ್ದಾರೆ, ನೀವು ಅವರದ್ದು ಸಿ ಫಾರ್ಮಲ್ಲಿ ಫಿಲಪ್ ಮಾಡಿ ಕಳಿಸಿ ಅಂತ. ಯಾಕಂದರೆ ಅವರ ಹೆಸರು ಫುಲ್ ಡೀಟೇಲ್ಸ್. ಕ್ರೈಮ್ ತುಂಬ ಆಗ್ತದೆ ಬ್ಯಾಂಗ್ಳೂರಲ್ಲಿ, ಎಸ್ಪೆಷಲಿ ಡ್ರಗ್ಸ್ ಇರ್ಬೋದು. ಡ್ರಗ್ಸಿನಲ್ಲಿ ನೈಜೀರಿಯಾ, ಆಫ್ರಿಕಾದವರು ತುಂಬ ಜನ ಇರ್ತಾರೆ ಬಂದು. ಅದಕ್ಕೆ ಹೇಳ್ತಾರೆ, ವಿದೇಶಿಯವರು ಮನೆಗೆ ನೀಡುವಾಗ ಸಿ ಫಾರ್ಮ್ ಕಡ್ಡಾಯ ಆಯುಕ್ತವರು ಹೇಳ್ತಾರೆ. ವಿದೇಶಿಗರಿಂದ ಅಪರಾಧ ಚಟುವಟಿಕೆ ಹೆಚ್ಚಳ ಅಂತ ದಯಾನಂದ್ ಅವರು ಹೇಳ್ತಾರೆ. ಅಂದರೆ ಕಸ್ತೂರಿ ನಗರದಲ್ಲಿ ನ್ಯೂ ಹರಿಜನ್ ಕಾಲೇಜ್ ಅಂದರೆ ಮಾಸಿಕ ಜನಸಂಪರ್ಕ ಸಭೆಯಲ್ಲಿ, ಅಂದರೆ ಜನರನ್ನು ಒಗ್ಗಟ್ಟಿಸಿ 27 ತಾರೀಕು ಜುಲೈ ಶನಿವಾರದಂದು ಇವರು ಏರ್ಪಡಿಸಿದ್ದು. ನಗರದಲ್ಲಿ ವಿದೇಶಿ ಪ್ರಜೆಗಳಿಗೆ ಬಾಡಿಗೆಗಳಿಗೆ ಮನೆ ನೀಡುವಾಗ ಮನೆ ಮಾಲೀಕರು ಕಡ್ಡಾಯವಾಗಿ ಆನ್ಲೈನ್ನಲ್ಲಿ ಸಿ ಫಾರ್ಮ್ ಭರ್ತಿ ಮಾಡಿ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಎಂದು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಸೂಚಿಸಿದ್ದಾರೆ. ನಗರದ ಕಸ್ತೂರಿ ನಗರದ ನ್ಯೂ ಹರಿಜನ್ ಕಾಲೇಜಿನಲ್ಲಿ ಶನಿವಾರ ನಡೆದ ಮಾಸಿಕ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದ ಅವರು, ವಿದೇಶಿ ಪ್ರಜೆಗಳು ನಗರದಲ್ಲಿ ಮಾದಕ ವಸ್ತು ಮಾರಾಟ, ಸಾಗಣೆ ಸೇರಿದಂತೆ ಹಲವು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗುತ್ತಿರುವ ಬಗ್ಗೆ ದೂರುಗಳು ಬರುತ್ತಿದೆ. ಹೀಗಾಗಿ ಮನೆಯ ಮಾಲೀಕರು ವಿದೇಶಿ ಪ್ರಜೆಗಳಿಗೆ ಮನೆಗೆ ಬಾಡಿಗೆಗೆ ನೀಡುವಾಗ ಅವರ ಮಾಹಿತಿ ಸಂಗ್ರಹಿಸಿ ಸ್ಥಳೀಯ ಪೊಲೀಸರಿಗೆ ನೀಡಬೇಕು. ಇದರಿಂದ ಅವರ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಸಹಾಯವಾಗುತ್ತದೆ ಎಂದು ಹೇಳಿದ್ದಾರೆ. ಈಗಲೇ ಹೋಟೆಲ್, ಪಿಜಿ ಮಾಲೀಕರಿಗೆ ವಿದೇಶ ಪ್ರಜೆಗಳಿಗೆ ಮನೆ, ರೂಮ್ ಬಾಡಿಗೆ ನೀಡುವಾಗ ಸಿ ಫಾರ್ಮ್ ಭರ್ತಿ ಮಾಡಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಬೇಕೆಂದು ಸೂಚಿಸಿದ್ದೇವೆ. ಆದರೆ ಬಹುತೇಕರು ಇದನ್ನು ಪಾಲಿಸುತ್ತಿಲ್ಲ. ಅಂತಹ ಹೋಟೆಲ್ ಮಾಲೀಕರು, ಪಿಜಿ ಮಾಲೀಕರ ವಿರುದ್ಧ ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳಲಾಗುತ್ತದೆ. ಮನೆ ಮಾಲೀಕರು ಈ ವಿದೇಶಿ ಪ್ರಜೆಗಳ ಬಗ್ಗೆ ಮಾಹಿತಿ ನೀಡದಿದ್ದರೆ ಕಾನೂನನ್ನೇ ಆಗುತ್ತದೆ, ಉಲ್ಲಂಘನೆಯಾಗುತ್ತದೆ. ಸಿ ಫಾರಂ ಭರ್ತಿ ನಿಯಮ ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು. ಇದೇ ವೇಳೆ ಇಂದಿರಾ ಗಾಂಧಿ ಅಂದರೆ ಇಂದಿರಾನಗರ, ದೊಂಬಲೂರು, ಕಮ್ಮನಹಳ್ಳಿ, ಕಸ್ತೂರಿ ನಗರ, ಬೈಯಪ್ಪನಹಳ್ಳಿ ಸೇರಿದಂತೆ ಪೂರ್ವ ವಿಭಾಗದ ಸಾರ್ವಜನಿಕರು ತಮ್ಮ ವಿವಿಧ ಸಮಸ್ಯೆಯನ್ನು ವಿಸ್ತರಿಸಿದರು ಅಂತ ಹೇಳಲಾಗುತ್ತದೆ. ಅದೇ ರೀತಿ ಮಹಿಳಾ ಪಿಜಿಗಳಲ್ಲಿ ಚೆನ್ನಮ್ಮ ಪಡೆಯಿಂದ ಭದ್ರತೆ ಪರಿಶೀಲನೆ. ಕೋರಮಂಗಲ ಪಿಜಿಯಲ್ಲಿ ಖಾಸಗಿ ಕಂಪನಿ ಉದ್ಯೋಗಿ ಬಿಹಾರದ ಮೂಲದ ಕೃತಿ ಕುಮಾರಿ ಹತ್ಯೆ ಪ್ರಕರಣ ಹಿನ್ನೆಲೆಯಲ್ಲಿ ಎಚ್ಚೆತ್ತ ಆಗ್ನೇಯ ವಿಭಾಗದ ಚೆನ್ನಮ್ಮ ಪಡೆ ಪೊಲೀಸರು ಈಗ ಮಹಿಳಾ ಪಿಜಿಗಳಲ್ಲಿ ಸುರಕ್ಷತೆ ಕುರಿತು ಪರಿಶೀಲಿಸಿದ್ದಾರೆ. ಕೋರಮಂಗಲ, HSR layout, Madiwala, Bommanahalli, Sadduguntepalya ಹಾಗೂ ಎಲೆಕ್ಟ್ರಾನಿಕ್ ಸಿಟಿ ಸೇರಿದಂತೆ ಆಗ್ನೇಯ ವಿಭಾಗದ ಎಲ್ಲ ಠಾಣೆಗಳ ಸರಹದ್ದಿನ ಮಹಿಳಾ ಪಿಜಿಗಳಿಗೆ ಚೆನ್ನಮ್ಮ ಪಡೆ ತೆರಳಿ ತಪಾಸಣೆ ನಡೆಸಿ ಪಿಜಿಯಲ್ಲಿ ನೆಲೆಸಿರುವ ಮಹಿಳೆಯರಿಗೆ ಸ್ವಯಂ ರಕ್ಷಣೆಯ ಬಗ್ಗೆ ಪೊಲೀಸರು ಪಾಠ ಮಾಡಿದ್ದಾರೆ. ಮಹಿಳೆಯರ ಸುರಕ್ಷತೆ ಮೊದಲ ಆದ್ಯತೆಯಾಗಿದೆ. ಅಪರಿಚಿತರ ಹಿಂಬಾಲಿಸುವಿಕೆ ಮತ್ತು ಬೆದರಿಕೆ ಕರೆ ಸೇರಿ ಜೀವಕ್ಕೆ ಅಪಾಯ ತರುವ ಯಾವುದೇ ಕೃತ್ಯ ನಡೆದರೂ ತಕ್ಷಣ ನಮ್ಮ 122 ಕರೆ ಮಾಡಿ ಅಂತ ಹೇಳಿದ್ದಾರೆ. ಅದಲ್ಲದೆ ಸ್ಥಳೀಯ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಬೇಕೆಂದು ಹೇಳಿದ್ದಾರೆ.